God's plans will prevail.
ದೇವರ ಯೋಜನೆಗಳು ಸಫಲವಾಗುವವು.
God's plans will succeed.
ದೇವರ ಯೋಜನೆಗಳು ಸಫಲ ಹೊಂದುವವು.
And we will succeed.
ನಾವು ಸಫಲವಾಗುವೆವು.
Commit your work to the Lord,
ನಿಮ್ಮ ಕಾರ್ಯವನ್ನು ಯೆಹೋವನಿಗೆ ವಹಿಸಿಕೊಡಿರಿ.
and your plans will be established.
ನಿಮ್ಮ ಯೋಜನೆಗಳು ಸಫಲವಾಗುವವು.
Proverbs 16:3.
ಜ್ಞಾನೋಕ್ತಿಗಳು 16:3
Yes, the Lord will establish His plans in your life.
ಕರ್ತನು ತನ್ನ ಯೋಜನೆಗಳನ್ನು ನಿಮ್ಮ ಜೀವಿತದಲ್ಲಿ ಸ್ಥಾಪಿಸುವನು
But God also establishes your plans.
ಮತ್ತು ದೇವರು ನಿಮ್ಮ ಯೋಜನೆಗಳನ್ನು ಕೂಡ ಸ್ಥಾಪಿಸುವನು.
When?
ಯಾವಾಗ?
When you commit it to the Lord.
ನೀವು ದೇವರಿಗೆ ಸಮರ್ಪಿಸಿಕೊಡುವಾಗ.
It is God who gives you the desire in your heart.
ನಿಮ್ಮ ಹೃದಯದಲ್ಲಿ ಬಯಕೆಗಳನ್ನು ಕೊಡುವನು ಕರ್ತನೇ ಆಗಿದ್ದಾನೆ.
And you are able to download the plans of God in your heart, and that becomes a desire for you.
ನೀವು ದೇವರ ಯೋಜನೆಗಳನ್ನು ನಿಮ್ಮ ಹೃದಯದಲ್ಲಿ ಹೊಂದುವಿರಿ, ಅದು ನಿಮ್ಮ ಬಯಕೆಯಾಗುತ್ತದೆ.
Your heart and the heart of Jesus is united by the Holy Spirit, the Spirit of Jesus.
ಕ್ರಿಸ್ತನ ಆತ್ಮನಾಗಿರುವ ಪವಿತ್ರಾತ್ಮನ ಮೂಲಕವಾಗಿ ನಿಮ್ಮ ಹೃದಯ ಯೇಸುವಿನ ಹೃದಯ ಒಂದಾಗಿ ಮಾಡಲ್ಪಡುತ್ತದೆ.
That's why as Jesus is full of the Spirit of God,
ಅದಕ್ಕಾಗಿ ಯೇಸು ದೇವರ ಆತ್ಮನಿಂದ ಭರಿತನಾಗಿದ್ದನು.
you also should be full of the Spirit of God.
ನೀವು ಕೂಡ ದೇವರಾತ್ಮ ಭರಿತರಾಗಿರಬೇಕು.
I should be full of the Spirit of God.
ನಾನು ಕೂಡ ಸಂಪೂರ್ಣ ದೇವರಾತ್ಮ ಭರಿತನಾಗಿರಬೇಕು.
Then only our spirit and the Spirit of Jesus will unite.
ಆಗ ಮಾತ್ರ ನಮ್ಮ ಆತ್ಮ ಯೇಸುವಿನ ಆತ್ಮ ಒಂದಾಗುವುದಕ್ಕೆ ಸಾಧ್ಯ.
And the desire for us which Jesus has will come into our spirit. We'll have the same desire.
ಯೇಸುವಿನ ಬಯಕೆ ನಮ್ಮ ಆತ್ಮದಲ್ಲಿ ಬಂದು ನಾವು ಯೇಸುವಿನ ಬಯಕೆ ಉಳ್ಳವರು ಆಗುತ್ತೇವೆ.
And then we will commit it back to God and He will fulfill it.
ಮತ್ತು ನಾವು ಅದನ್ನು ದೇವರಿಗೆ ಸಮರ್ಪಿಸಿಕೊಡುವಾಗ ಆತನು ಅದನ್ನು ನೆರವೇರಿಸುತ್ತಾನೆ.
God's plans will prevail.
ದೇವರ ಯೋಜನೆಗಳು ಸಫಲವಾಗುವವು.
God's plans will succeed.
ದೇವರ ಯೋಜನೆಗಳು ಸಫಲ ಹೊಂದುವವು.
And we will succeed because God's plan will be fulfilled in us.
ನಾವು ಸಫಲವಾಗುವೆವು. ಯಾಕೆಂದರೆ ನಮ್ಮಲ್ಲಿ ದೇವರ ಯೋಜನೆಗಳು ನೆರವೇರುತ್ತವೆ.
God's plan will also be fulfilled through us.
ನಮ್ಮ ಮೂಲಕವಾಗಿ ದೇವರ ಯೋಜನೆಗಳು ನೆರವೇರುತ್ತವೆ.
Millions will be blessed.
ಲಕ್ಷಾಂತರ ಜನರು ಆಶೀರ್ವದಿಸಲ್ಪಡುತ್ತಾರೆ.
God wants to give you that blessing.
ಆ ಆಶೀರ್ವಾದ ದೇವರು ನಿಮಗೆ ಕೊಡಲು ಬಯಸುತ್ತಾನೆ.
This happened in the life of Gaurav from Ahmednagar.
Ahmed ನಗರದಿಂದ ಗೌರವ್ ಅವರ ಜೀವಿತದಲ್ಲಿ ಇದೇ ನಡೆಯಿತು.
He was an average student.
ಅವನು ಸಾಧಾರಣ ವಿದ್ಯಾರ್ಥಿಯಾಗಿದ್ದನು.
But then in the Ahmedabad Prayer Festival, he became a volunteer in the meeting in which we were speaking.
ಆದರೆ ಅವನು ಅಹಮದಾಬಾದ್ ಪ್ರಾರ್ಥನಾ ಉತ್ಸವ ಕೂಟದಲ್ಲಿ ಸ್ವಯಂ ಸೇವಕನಾಗಿ ಅಲ್ಲಿ ಬಂದನು.
And On the last day, I prayed for all the volunteers.
ಕೊನೆಯ ದಿನ ಎಲ್ಲ ಸ್ವಯಂ ಸೇವಕರಿಗಾಗಿ ನಾನು ಪ್ರಾರ್ಥಿಸಿದೇನು.
And his parents enrolled him as a young partner.
ಅವನ ತಂದೆ ತಾಯಿ ಯುವ ಪಾಲುದಾರನಾಗಿ ಅವನನ್ನು ಸೇರಿಸಿದರು.
He wrote the 10th standard exam.
10ನೇ ಪರೀಕ್ಷೆಯನ್ನು ಬರೆದನು.
He got 85%.
85% ಅಂಕ ಪಡೆದನು.
His teachers were amazed
ಅವನ ಶಿಕ್ಷಕರು ವಿಸ್ಮಯವಾದರು.
and said, how could you get overnight success?
ಒಂದೇ ರಾತ್ರಿಯಲ್ಲಿ ಹೇಗೆ ನೀನು ಯಶಸ್ಸನ್ನು ಪಡೆದುಕೊಂಡೀಯಾ?
12th standard came.
12ನೇ ತರಗತಿ ಬಂತು.
Fear came into his heart before writing the exam.
ಪರೀಕ್ಷೆ ಬರೆಯುವುದಕ್ಕಿಂತ ಮುಂಚೆ ಅವನ ಹೃದಯದಲ್ಲಿ ಭಯ ಬಂತು.
Again, he wrote an email to me,
ಮತ್ತೆ ನನಗೊಂದು ಇಮೇಲ್ ಬರೆದು ಕಳಿಸಿದನು.
and I sent a reply with the word of God.
ನಾನು ದೇವರ ವಾಕ್ಯದಿಂದ ಪ್ರತ್ಯುತ್ತರವನ್ನು ಕಳುಹಿಸಿದೆನು.
And he got 82% in 12th standard.
12ನೇ ತರಗತಿಯಲ್ಲಿ 82% ಪಡೆದುಕೊಂಡನು
And he did English literature,
ಮತ್ತು ಆಂಗ್ಲ ಸಾಹಿತ್ಯವನ್ನು ಮುಗಿಸಿದನು.
got first class.
ಪ್ರಥಮ ಸ್ಥಾನದಲ್ಲಿ ಬಂದನು.
And he wanted to become a professor.
ಪ್ರಾಧ್ಯಾಪಕರಾಗಬೇಕೆಂದು ಬಯಸಿದನು.
He had to write the state eligibility examination to get a job in the government.
ಸರ್ಕಾರಿ ಉದ್ಯೋಗ ಹೊಂದುವುದಕ್ಕಾಗಿ ರಾಜ್ಯ ಮಟ್ಟದ ಅರ್ಹತಾ ಪರೀಕ್ಷೆಯನ್ನು ಬರೆಯಬೇಕಾಗಿತ್ತು.
The prayer warriors prayed with him in the prayer tower.
ಪ್ರಾರ್ಥನಾ ಗೋಪುರದಲ್ಲಿ ಪ್ರಾರ್ಥನಾ ವೀರರು ಅವನಿಗಾಗಿ ಪ್ರಾರ್ಥಿಸಿದರು ಮತ್ತು ಫಲಿತಾಂಶ ಬಂತು.
And the results came. 70,000 students had appeared for the exam.
70,000 ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದರು.
And he got the 21st rank out of the 70,000 students.
70,000 ವಿದ್ಯಾರ್ಥಿಗಳಲ್ಲಿ 21ನೇ ರ್ಯಾಂಕನ್ನು ಹೊಂದಿದನು.
Today he is working as an assistant professor in Ahmednagar in a reputed college.
ಇಂದು ಅಹಮದ್ನಗರ್ ಪ್ರತಿಷ್ಠಿತ ಕಾಲೇಜ್ ಒಂದರಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕೆಲಸ ಮಾಡುತ್ತಿದ್ದಾರೆ.
Along with that, he plays the guitar, leads the worship in the Jesus Calls Prayer Tower,
ಅದರೊಂದಿಗೆ ಗಿಟಾರ್ ವಾದ್ಯ ಬಾರಿಸುತ್ತಾ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರದಲ್ಲಿ ಆರಾಧನೆ ನಡೆಸುತ್ತಾರೆ.
serving the Lord.
ಕರ್ತನ ಸೇವೆ ಮಾಡುತ್ತಿದ್ದಾರೆ.
What a wonder!
ಎಂತಹ ಅದ್ಭುತ!
From being at the lowest levels, God has lifted him up to the highest levels to help other students.
ಬಹಳ ಕೆಳ ಹಂತದಿಂದ ದೇವರು ಉನ್ನತ ಸ್ಥಾನಕ್ಕೆ ಮೇಲೆಬ್ಬಿಸಿ ಬೇರೆ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುವಂತೆ ಮಾಡಿದ್ದಾರೆ.
Commit your work to the Lord.
ನಿಮ್ಮ ಕಾರ್ಯಗಳು ಯೆಹೋವನಿಗೆ ವಹಿಸಿಕೊಡಿರಿ.
Commit your life to the Lord.
ನಿಮ್ಮ ಜೀವಿತ ಕರ್ತನಿಗೆ ಒಪ್ಪಿಸಿಕೊಡಿರಿ.
Your plan will succeed
ನಿಮ್ಮ ಉದ್ದೇಶಗಳು ಸಫಲವಾಗುವು.
because God's plan will come into your spirit.
ಯಾಕೆಂದರೆ ದೇವರ ಯೋಜನೆ ನಿಮ್ಮ ಆತ್ಮದಲ್ಲಿ ಬರುವುದು.
Father, let your spirit and the spirit of this, thy dear son, thy dear daughter, unite right now by the Holy Spirit.
ತಂದೆಯೇ, ನಿನ್ನ ಆತ್ಮ ಈ ನಿನ್ನ ಪ್ರಿಯ ಮಗ ಮಗಳ ಆತ್ಮ ಪವಿತ್ರಾತ್ಮನ ಮೂಲಕವಾಗಿ ಒಂದಾಗಿ ಮಾಡಲ್ಪಡಲಿ.
Let them hear your voice
ಅವರು ನಿನ್ನ ಸ್ವರವನ್ನು ಕೇಳಲಿ.
and be led by the Spirit of God.
ದೇವರ ಆತ್ಮನಿಂದ ನಡೆಸಲ್ಪಡಲಿ.
Let them excel in their studies,
ಅವರ ವ್ಯಾಸಂಗದಲ್ಲಿ ಉತ್ತಮ ಸಾಧನೆ ಮಾಡಲಿ.
get very high marks in the examinations,
ಅವರ ಪರೀಕ್ಷೆಯಲ್ಲಿ ಅಧಿಕ ಅಂಕಗಳನ್ನು ಹೊಂದಲಿ.
and get admission in the best college,
ಉತ್ತಮ ಕಾಲೇಜಲ್ಲಿ ದಾಖಲಾತಿಯನ್ನು ಹೊಂದಲಿ.
best program,
ಉತ್ತಮ ಕಾರ್ಯಕ್ರಮ ಹೊಂದಲಿ.
the program which you have destined for them.
ನೀನು ಅವರಿಗೋಸ್ಕರ ರಚಿಸಿದಂಥದ್ದು.
They may think I must become a doctor,
ನಾನು ವೈದ್ಯನಾಗಬೇಕೆಂದು ಅವರು ಅಂದುಕೊಳ್ಳಬಹುದು.
but you may have other plans for them.
ಆದರೆ ನೀನು ಬೇರೆ ಒಂದು ಯೋಜನೆ ಅವರಿಗಾಗಿ ಇಟ್ಟಿರಬಹುದು.
They may say, I must become a lawyer,
ನಾನು ವಕೀಲನಾಗಬೇಕೆಂದು ನೀವು ಅಂದುಕೊಳ್ಳಬಹುದು.
but you may have another plan for them.
ಅದಕ್ಕಾಗಿ ನಿಮಗೊಂದು ಬೇರೆ ಯೋಜನೆ ಇರಬಹುದು.
Whatever is your plan, download it into their spirit and let them have the craving to get into that, Lord.
ನಿನ್ನ ಯೋಜನೆಗಳು ಅವರ ಆತ್ಮದಲ್ಲಿ ಹೊಂದಿಕೊಂಡು ಅದಕ್ಕಾಗಿ ಅವರು ಬಯಸುವಂತೆ ಮಾಡು.
And you open the doors for your will to be perfected in their studies, in their job, in their married life.
ಅವರ ವ್ಯಾಸಂಗ, ಅವರ ಜೀವನ, ಮದುವೆಯಲ್ಲಿ ನಿನ್ನ ಚಿತ್ತ ನೆರವೇರುವುದಕ್ಕಾಗಿ ಅವರಿಗಾಗಿ ಬಾಗಿಲು ತೆರೆಯ ಮಾಡು.
Bless them with your plans.
ನಿನ್ನ ಯೋಜನೆಯಿಂದ ಅವರನ್ನು ಆಶೀರ್ವದಿಸು.
Let them succeed.
ಅವರು ಸಫಲರಾಗಲಿ.
Those who need a job, especially in the government, Lord, give it to them with success in the entrance exams.
ಯಾರಿಗೆ ಸರ್ಕಾರಿ ಉದ್ಯೋಗ ಬೇಕೋ ಅವರಿಗೆ ಪ್ರವೇಶ ಪರೀಕ್ಷೆಯಲ್ಲಿ ಅವರಿಗೆ ಸಫಲತೆ ಕೊಡು.
And all the entrance exams for the admissions, give thy children great success in Jesus' name.
ಎಲ್ಲ ಪ್ರವೇಶ ಪರೀಕ್ಷೆಗಳಲ್ಲಿ ನಿನ್ನ ಮಕ್ಕಳಿಗೆ ಯೇಸುವಿನ ನಾಮದಲ್ಲಿ ಯಶಸ್ಸನ್ನು ಕೊಡು.
And use them as your prophets in the prayer towers, Lord.
ಕರ್ತನೆ, ಪ್ರಾರ್ಥನಾ ಗೋಪುರದಲ್ಲಿ ನಿನ್ನ ಪ್ರವಾದಿಗಳಾಗಿ ಅವರನ್ನು ಉಪಯೋಗ ಮಾಡು.
And in the U-turn ministries.
ಮತ್ತು ಯೂ ಟರ್ನ್ ಸೇವೆಯಲ್ಲಿ ಕೂಡ ಅವರನ್ನು ಉಪಯೋಗ ಮಾಡು.
Use them. Let them be a blessing.
ಅವರು ಆಶೀರ್ವಾದಿತರಾಗಲಿ.
Thank you for this grace.
ಈ ಕೃಪೆಗಾಗಿ ವಂದನೆ ಯೇಸುವಿನ ನಾಮದಲ್ಲಿ, Amen.
In Jesus' name. Amen. My friend, call the prayer tower anytime, 24 hours it's open for us to pray with you.
ನನ್ನ ಸ್ನೇಹಿತನೇ, ನಿಮ್ಮೊಂದಿಗೆ ಪ್ರಾರ್ಥಿಸಲು 24 ಗಂಟೆಗಳ ಯಾವುದೇ ಸಮಯದಲ್ಲಿ ಪ್ರಾರ್ಥನಾ ಗೋಪುರಗಳಿಗೆ ಕರೆ ಮಾಡಿರಿ.
Store the number that you see on the screen and call for prayer. It's absolutely free.
ಪರದೆಯ ಮೇಲೆ ಕಾಣುವ ಸಂಖ್ಯೆಗೆ ನೀವು ಕರೆ ಮಾಡಿರಿ. ಅದು ಸಂಪೂರ್ಣ ಮುಕ್ತವಾಗಿದೆ.
And the Lord Jesus will do miracles.
ಕರ್ತನಾದ ಯೇಸು ನಿಮಗೆ ಅದ್ಭುತ ಮಾಡುವನು.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My precious friend,
ನನ್ನ ಅಮೂಲ್ಯ ಸ್ನೇಹಿತನೇ,
we are going to have a prayer get-together at Bethesda Prayer Center at Karunya Nagar, which is in Coimbatore.
ಕೊಯಂಬತ್ತೂರಿನಲ್ಲಿರುವ ಕಾರುಣ್ಯ ನಗರದಲ್ಲಿ ಇರುವ ಬೆಥೆಸ್ದಾ ಕೇಂದ್ರದಲ್ಲಿ ನಾವು ಪ್ರಾರ್ಥನೆ ಕೂಟ ನಡೆಸಲಿದ್ದೇವೆ.
Yes, we are going to pray that God will turn your sorrow into joy.
ದೇವರು ನಿಮ್ಮ ದುಃಖ ಸಂತೋಷವಾಗಿ ಮಾರ್ಪಡುವುದಕ್ಕಾಗಿ ಪ್ರಾರ್ಥನೆ ಮಾಡಲಿದ್ದೇವೆ.
So come with all your family members.
ನಿಮ್ಮ ಎಲ್ಲ ಕುಟುಂಬ ಸದಸ್ಯರೊಂದಿಗೆ ಬನ್ನಿರಿ.
Let God wipe away their tears and do miracles for them.
ದೇವರು ನಿಮ್ಮ ಕಣ್ಣೀರನ್ನು ಒರೆಸಿ ನಿಮಗಾಗಿ ಅದ್ಭುತಗಳನ್ನು ಮಾಡುವುದಕ್ಕಾಗಿ
We lay hands on everyone who comes and pray for them in the name of Jesus.
ಇಲ್ಲಿ ಬರುವ ಪ್ರತಿಯೊಬ್ಬರಿಗಾಗಿ ಅವರ ಮೇಲೆ ಕೈಯನ್ನಿಟ್ಟು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ.
And the hand of Jesus will come upon them.
ಯೇಸುವಿನ ಹಸ್ತ ಅವರ ಮೇಲೆ ಬರುತ್ತದೆ.
It'll come upon you.
ಅದು ನಿಮ್ಮ ಮೇಲೆ ಬರುವುದು.
And you will go back with your sorrow turned into joy.
ನಿಮ್ಮ ದುಃಖವು ಆನಂದಕ್ಕೆ ಬದಲಾಗಿ ಹಿಂತಿರುಗಿ ಹೋಗುವಿರಿ.
You can come and stay there.
ನೀವು ಅಲ್ಲಿ ಬಂದು ತಂಗಬಹುದು.
Food facilities are available.
ಊಟದ ಸೌಲಭ್ಯಗಳು ಲಭ್ಯವಿವೆ.
Transport facilities are available from the city of Coimbatore.
Coimbatore ನಗರದಿಂದ ಸಾರಿಗೆ ವ್ಯವಸ್ಥೆ ಕೂಡ ಲಭ್ಯವಿದೆ.
Just come.
ಅದಕ್ಕಾಗಿ ಬನ್ನಿರಿ.
Call the number on the screen and they'll give you all the information.
ಪರದೆಯ ಮೇಲೆ ಕಾಣುವ ಸಂಖ್ಯೆಗೆ ಕರೆ ಮಾಡಿರಿ, ಎಲ್ಲ ಮಾಹಿತಿ ಅವರು ನಿಮಗೆ ಕೊಡುವರು. ಕಾರುಣ್ಯ ನಗರದಲ್ಲಿ ನಡೆಯುವ ಬೆಥೆಸ್ದಾ ಆಶೀರ್ವಾದ ಕೂಟಕ್ಕೆ Dr. Paul Dhinakaran ಮತ್ತು ಅವರ ಕುಟುಂಬವು ನಿಮಗೆ ವೈಯಕ್ತಿಕ ಆಹ್ವಾನವನ್ನು ನೀಡಿದೆ. ದಿನಾಂಕ ಭಾನುವಾರ ಜುಲೈ 7ರಂದು, ಸಮಯ ಮಧ್ಯಾಹ್ನ 2 ಗಂಟೆಗೆ. ವಸತಿ ಮತ್ತು ಹೆಚ್ಚಿನ ವಿವರಗಳಿಗಾಗಿ ದಯವಿಟ್ಟು ತಕ್ಷಣ 9487846601 ಈ ಸಂಖ್ಯೆಗೆ ಸಂಪರ್ಕಿಸಬಹುದು.